ಒಂದ್ ಸೆಕೆಂಡ್ ಕೇಳಿ ಈಗ ಇಲ್ಲಿ ನಿಮ್ಮ ನೋಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇವರೇ ಸೌದಿ
ಅಲ್ಲ, ವಿರೋಧ ಪಕ್ಷದ ನಾಯಕರಿಗೆ
ಅಲ್ಲ ಅಧ್ಯಕ್ಷರೇ,
ಸೌದಿ ಒಂದ್ ಸೆಕೆಂಡ್.
ಅಪಮಾನ ಯಾಕೆ ಮಾಡ್ತೀರಾ ಸರ್?
ನೀವು ಅಲ್ಲಲ್ಲ, ನೀವು ಅವ್ರಿಗೆ ಲಾ ಮಿನಿಸ್ಟರ್ ಅಂತ ಅವಕಾಶ ಕೊಟ್ರಿ, ನಾನು ವಿರೋಧ ಪಕ್ಷ ನಾಯಕನಂತ ನನಗೂ ಅವಕಾಶ ಕೊಡಬೇಕು.
ಅಲ್ಲ ನೋಡಿ, ನೋಡಿ, ನಾನು ಮತ್ತೆ ಅದು ನಿಮ್ಗೆ ನೋಡಿ, ನಾನು ಬಹಳ ಸ್ಪಷ್ಟ
ಅವ್ರಿಗಿಂತ ನನಗೂ ರೆಸ್ಪಾನ್ಸಿಬಿಲಿಟಿ ಇದೆ, ಅವ್ರಿಗಿಂತ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇದೆ ನನಗೆ. ಈಗ ಅವರೇ ಅಪರಾಧಿಗಳು, ಗವರ್ನರ್ಗೆ ಅವಹೇಳನ ಮಾಡಿರೋದ್ರಲ್ಲಿ ಮೊದಲ ಅಪರಾಧಿ ಅವರೇ.
ಅಲ್ಲಿ ಚರ್ಚೆ ಮಾಡುವ ಈಗ.
ಅಪರಾಧಿ ಹೌದು ಹೌದು, ಅವರೇ ಎದ್ದು ನಿಂತ್ಕೊಂಡಿದ್ದು. ಪುಸ್ತಕ ಕ್ಲಿಯರ್ ಆಗಿದೆ ನೋಡಿ,
ಆಯ್ತು ಆಯ್ತು
ಕ್ಲಿಯರ್ ಇದೆ. ಅಪರಾಧಿ ಅವರೇ,
ಆಯ್ತು, ಈಗ
ಪ್ಲೀಸ್ ಅಪರಾಧಿ. ಇವರೇ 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 ಅಪರಾಧಿ.
ಆಯ್ತು.
ರಾಷ್ಟ್ರಗೀತೆ ಅವಮಾನಕ್ಕೆ ನೀವು
ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್
ನಮ್ಗೆ ಅವಕಾಶ ಕೊಡದೆ ನೀವು ಅವ್ರು ಕೊಟ್ಬಿಟ್ಟು ನಮ್ಗೆ ಯಾಕೆ ಅವಕಾಶ ಕೊಡ್ಲಿಲ್ಲ?
ಕೊಡ್ತೇನಲ್ಲ, ನಾನು ಹೇಳ್ತೇನೆ.
ಆ ರೀತಿ
ನೀವೇ ಚರ್ಚೆ.
ಈಗ ಮುಖ್ಯಮಂತ್ರಿಗಳು
ಮಾಡ್ತಕ್ಕಂಥ
ಒಂದ್ ಸೆಕೆಂಡ್ ಆಯ್ತು, ಚರ್ಚೆ ಬೇಡ, ಚರ್ಚೆ ಬೇಡ ಪ್ರಿಯಾಂಕ್, ಚರ್ಚೆ ಬೇಡ. ಈಗ ಒಂದ್ ಸೆಕೆಂಡ್, ಈಗ
ಅಧ್ಯಕ್ಷರೇ, ರಾಜ್ಯಪಾಲರನ್ನ ದಿಕ್ ತಪ್ಪಿಸ್ಲಿಕ್ಕೆ ಬಂದಿರತಕ್ಕಂಥವ್ರು ವಿರೋಧ ಪಕ್ಷದವರು.
ಎಲ್ಲ ಸದಸ್ಯರಿಗೆ ಹೇಳುದಿಷ್ಟೇ, ಎಲ್ಲ ಸದಸ್ಯರು ಹೇಳ್ತಿ, ಎಲ್ಲ ಸದಸ್ಯರು ಹೇಳ್ತಾರೆ, ಸ್ವಲ್ಪ ಕೂತ್ಕೊಳ್ಳಿ.
ರಾಜ್ಯಪಾಲರನ್ನ ದಿಕ್ ತಪ್ಪಿಸ್ತಾ ಇರೋರು, ರಾಷ್ಟ್ರಗೀತೆಗೆ ಅಪಮಾನ ಮಾಡ್
ನಾರಾಯಣ ಸ್ವಾಮಿ ಅವರೇ, ಒಂದು ಸೆಕೆಂಡ್ ಕೇಳಿ ಸುನಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಆಯ್ತು, ಒಂದು ಸೆಕೆಂಡ್, ಒಂದ್ ಸೆಕೆಂಡ್. ಈಗ ನೋಡಿ, ಪರಸ್ಪರ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟು ಚೆನ್ನಾಗಿ ನಡೆಸಲಿಕ್ಕೆ ಇವತ್ತೆಲ್ಲ ಸಹಕಾರ ಕೊಡ್ಬೇಕು. ಸಮಸ್ಯೆ ಬಂದ ಆಯ್ತು, ಈಗ ಸಮಸ್ಯೆ ಬಗೆ ಆಯ್ತು. ಒಂದ್ ಸೆಕೆಂಡ್, ಮಾತೊಂದು ಅವಕಾಶ ಕೊಡಿ, ಒಂದ್ ಸೆಕೆಂಡ್ ಇಲ್ಲೇ, ಒಂದ್ ಸೆಕೆಂಡ್. ಚಂದ್ರಪ್ಪನವರೇ, ನೀವೆಲ್ಲ ಸೀನಿಯರ್ಸ್, ನೀವು ಎಲ್ಲ ಹಿರಿಯರು, ಯಾಕೆ ನೀವು ಹೇಳ್ತೀರಿ?
ಸಮಸ್ಯೆನ ನೀವು, ಸಮಸ್ಯೆನ ನೀವು. ಅಲ್ಲ ಅಧ್ಯಕ್ಷರೇ, ಗೌರವಾನ್ವಿತ ಅಧ್ಯಕ್ಷರೇ, ನಾವು ಪರಸ್ಪರ ಸಹಕಾರ ಕೊಡ್ತೇವೆ. ನೀವು ಆ ಕಡೆ ಹೊಳೆದವ್ರು ನಮ್ಮ ಕಡೆ ಹೊಳ್ಳೆ ನೋಡುದಿಲ್ಲ, ಏನ್ ಮಾಡ್ಬೇಕು?
ಆಯ್ತು, ನಿಮ್ಮ ಇಲ್ಲಿ ಬಂದು ಕೂತ್ಕೊಳ್ಳಿ, ನಿಮ್ಮನ್ನು ನೋಡ್ತೇನೆ, ಬನ್ನಿ ಇಲ್ಲಿ.
ಸಮಸ್ಯೆ ಇರುವುದ ನೀವು ಮುಂದಿನ ಸಲ ನಾವು ಬರ್ತೇವೆ ಬಿಡ್ರಿ, ಅದಕ್ಕೆ ತಲೆ ಕೆಡಿಸ್ಕೊತೀವಿ.
ಆಯ್ತು, ಈಗ ಕೇಳಿ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸುನಿಲ್, ಅಲ್ಲಿ ಜಸ್ಟ್ ಫಿನಿಶ್ it off. ಒಂದು ಸೆಕೆಂಡ್, ಕೂತ್ಕೊಳ್ಳಿ ಇವ್ರೆ, ಇಲ್ಲಿ ಸೀನಿಯರ್ಸ್ ಮಾತಾಡ್ತಾರೆ, ಯಾಕೆ ನಿಮ್ಗೆ ಕೂತ್ಕೊಂಡು ಒಂದ್ ಸೆಕೆಂಡ್.
ನೀವು ರಾಷ್ಟ್ರಗೀತೆ ಕಡೆಗೆ ಗಮನ.
ಈಗ ನೋಡಿ, ಈಗ ಒಂದು ಪಾವಿತ್ರ್ಯತೆ ಅಭಿವೃದ್ಧಿ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಒಂದು ಎರಡನೇ ಸಂದರ್ಭದಲ್ಲಿ ಅಲ್ಲಿಗೆ ಸಂತಾಪ ಸಂಬಂಧಪಟ್ಟಿಗೆ ಬಂದಾಗ ಕಾನೂನು ಸಚಿವರು ಕೆಲವು ಮಾತಾಡೋ ವಿಚಾರ ಅಂತ ಹೇಳಿ, ಆ ಎಲ್ಲದಕ್ಕಿಂತ ಮಿಗಿಲಾಗಿ ರಾಷ್ಟ್ರಗೀತೆ ಇರುವಂತದ್ದು, ಅದರ ಬಗ್ಗೆ ಅವರು ಹೇಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಬ್ರದರ್, let me finish.
ರಾಜಕಾರಣ ಆಮೇಲೆ ಮಾಡ್ಬೋದಿತ್ರಿ, ರಾಜಕಾರಣ ಆಮೇಲೆ ಮಾಡ್ಬೋದು.
ಒಂದ್ ಸೆಕೆಂಡ್, ನೀವು ಕೂತ್ಕೊಂಡು ಮಾತಾಡ್ತೀನಿ ಇಲ್ಲಿ.
ಸಂತಾಪ ಸೂಚನೆ ಮೊದಲು ಮಾಡಕ್ ಬರಲ್ಲ, ಸಂತಾಪ ಸೂಚನೆ ಮೊದಲು ಮಾಡಕ್ ಬರಲ್ಲ, ರಾಜಕಾರಣ ಮಾಡೋದು.
I will talk. ಆಯ್ತು, ಕೂತ್ಕೊಳ್ಳಿ. ಎಲ್ಲ ನಾನು ಹೇಳ್ದು ಕೇಳಿ, ನಾನು ಮಾತಾಡ್ತೀನಪ್ಪ.
ರಾಜಕಾರಣ ಆಮೇಲೆ ಮಾಡ್ಬೋದಿತ್ತು, ಸಂತಾಪ ಸೂಚನೆ ಮೊದಲು ಮಾಡ್ಬೇಕು.
ಆಯ್ತು, ಆಯ್ತು, ಓಕೆ, ಆಯ್ತು, ನಾನು ಮಾತಾಡ್ತೀನಲ್ಲ.
ಸಂವಿಧಾನಕ್ಕೆ ಅಪಚಾರ ಮಾಡಿರೋದು ನೀವು, ರಾಷ್ಟ್ರಗೀತೆ ಬಗ್ಗೆ ರಾಷ್ಟ್ರಗೀತೆ ಬಗ್ಗೆ ಏನ್ ಮನ್ಸಿಗೆ ಬಂದಾಗ
ಎಲ್ಲಕ್ಕಿಂತ ಒಂದು ಸೆಕೆಂಡ್ ಆಯ್ತಪ್ಪ, ನಾನು ಹೇಳ್ತೇನಲ್ಲ, ಮಾತಾಡ್ತೀನಿ.
ನಿಮ್ಮ ಇವರಿಗೆ ರಾಜಕಾರಣ RSS anthem ಅಷ್ಟೇ, ಅದೇ ದೊಡ್ಡದು. ರಾಷ್ಟ್ರಗೀತೆ ರಾಷ್ಟ್ರಧ್ವಜ ಬೇಡ ಇವರಿಗೆ.
I will give. ಈಗ ಒಂದು ಸೆಕೆಂಡ್ ಸುಮ್ಮನೆ, ಒಂದು ಸೆಕೆಂಡ್ ಅವರೇ, ಯಾಕೆ ಜಾರ್ಜ್ ಅವರೇ, ನೀವೆಲ್ಲ ಚರ್ಚೆ ಮಾಡಿ ಕೇಳಿದ್ದೇನೆ. ನಿಮ್ದೀಗೇನಿದೆ, ಅಭಿಚಾರ ಮುಂಚೆ ನೀವು ಯಾಕೆ ಬೇಗ ತಗೊಳ್ಬೇಕಿತ್ತು? ಇಷ್ಟು ತನಕ ಯಾರು ಕೂಡ ತಗೊಳ್ಳಿಲ್ಲ ಚರ್ಚೆ, ಅಭಿಚಾರಿ ಮುಂಚೆ ಯಾರಿಗೂ ಚರ್ಚೆ ಮಾಡಲಿಲ್ಲ. ಇದು ನೀವು ಸರಿಯಲ್ಲ, ನೀವು ನಿಯಮ ಉಲ್ಲಂಘಿಸಿದ್ದೀರಂತ ನೀವೆಲ್ಲ ಚರ್ಚೆ ಮಾಡಿ. ಮೇಯ್ನ್ ವಿಷಯ ವಿಚಾರ ಮೇಯ್ನ್ ಇರುವುದು ಅಲ್ಲಿಗ ಅಲ್ವಾ? ನಾನೇ ಅಲ್ಲ, ನನ್ನ ತಂದೆ ಶಾಸಕರಾಗಿದ್ರು, ಅವ್ರು ಸೆಟ್ಟಿಂಗ್ ಮ್ಯಾನ್ ಬರ್ ತೀರಿ ಹೋದ್ರು, ಅವರ ಸಂತಾಪ ಆಗೋ ಕೂಡ ಸಬ್ಜೆಕ್ಟ್ ಚರ್ಚೆ ಆಯಿತು. ನೀವು ತಗೊಳ್ಳಿ ಇಷ್ಟೇ ಅಲ್ಲಿ ರೆಕಾರ್ಡಲ್ಲಿ ಸಿಟ್ಟಿಂಗ್ ಮೆಂಬರ್ ಆಫ್.